ಕೂಸು ಮೂರ್ ಹೊತ್ತು ಬರೀ ಫೋನ್ ಹಿಡ್ಕೊಂಡಿದ್ದೀರಪ್ಪ, ಯಾವತ್ತು ಬೈಂತಕ ಓದ್ದಿಲ್ಲ, ಅದೇ ಮಾಡ್ದೆ ಮಾಡ್ಕೋಗಪ್ಪ.
ಏನಾರಾಗ್ಲಿ ಇವತ್ತು ಓದ್ಲೇಬೇಕು.
A few minutes later.
ಅಯ್ಯೋ ಸಂಗು, ಎಲ್ಲ ಹೋಗ್ಬಿಟ್ಟಲ್ಲ, ಬಿಟ್ಟೋಗ್ಬಿಟ್ಟಲ್ಲ.
ವಿದ್ಯುತ್ ತಂತಿ ಮುಟ್ಟಿದವನು, ಕರಿಮಣಿ ತಾಳಿ ಕಟ್ಟಿದವನು, ನೆಮ್ಮದಿಯಿಂದ ನಕ್ಕಿದ್ದು ಇತಿಹಾಸದಲ್ಲಿ ಇಲ್ಲ.
ನಿನ್ ಚಿಂತ್ಯಾಗ ಇವತ್ ನಾಳೆ ಒಬ್ಬಾಕಿ ಸಾಯಂಗ ಆಗ್ಯಾಳ.
ಒಬ್ಬಾಕಿ ಉರ್ಲ್ ಹಾಕ್ಯನಕತ್ತಾಳ. ನೀ ನೋಡಿದ್ರ ಮೂರ್ ಜನ ಹುಡುಗಿಯರ್ ಕೈ ಕೊಟ್ಟು ಇಲ್ಲಿ ಬಂದು ಕೆತ್ತಿ ಅಂತ ಕುಂತೀಯ.
ನಿನ್ ಚಿಂತ್ಯಾಗ ಇವತ್
ಏನ್ರಿ ನಿಮಗ್ ನೆನಪಾದ್ರಿ?
ಏನದು?
ನೀವು ಬಿಜಾಪುರ ಗೋಲ್ ಗುಮ್ಮಟ್ ನೋಡಕ್ ಬಂದಿದ್ರಿ, ನಾನು ನೋಡಕ್ ಬಂದಿದ್ನಿ. ನೀವು ಅದೇ ಟೈಮ್ ನನ್ನ ಪ್ರಪೋಸ್ ಮಾಡಿದ್ರಲ್ಲ.
ಹಾ, ನೆನಪಾದಲ್ಲ.
ಈಗ ಅದನ್ನೆಲ್ಲ ನೆನ್ಸ್ಕೊಂಡ್ರಿ ನಿಮ್ಗೆ ಏನ್ ಅನಸ್ತದ?
ಏನಿಲ್ಲ, ಅದೇ ಗೋಲ್ ಗುಮ್ಮಟ್ ಮ್ಯಾಲ ಏರಿ ಕೆಳಗ್ ಬೀಳ್ಬೇಕ ಅನ್ಸಲಾತ.
ಪೇಪರ್ ಓದ್ತೀನಿ ಕೇಳ್ಕೊಳ್ಳೋ ದಡ್ಡ ಮುಂಡೆ ಬಾ. ಸಾರಿಗೆ ಬಸ್ ಬಿದ್ದು ಇಪ್ಪತ್ತು ಜನ ದುರ್ಮರಣ ಹೊಂದಿದ್ದಾರೆ.
ಬಸ್ ಮಟನ್ ಸಾರಿಗೆ ಬೀಳ್ತಾ, ಕೋಳಿ ಸಾರಿಗೆ ಬೀಳ್ತಾ?
ತೆಗೀರಲ್ಲ, ನಿಮ್ಗೆ ಗೊತ್ತಾ?
ಹಂಗಾದ್ರೆ ತರಕಾರಿ ಸಾಂಬಾರ್ಗೆ ಬಿದ್ದಿರ್ಬೇಕು.
ಅದ್ ಏನ್ ಬುದ್ಧಿ ಕಲ್ತೋರೋ ಏನು.
ಯಾಕಮ್ಮ, ಏನಾಯ್ತು?
ಅಲ್ಲ, ಬಟ್ಟೆ ಉಜ್ಜೋ ಬ್ರಷ್ನು ಬಿಟ್ಟಿಲ್ಲ, ಅದನ್ನು ಕತ್ಕೊಂಡ್ ಹೋಗೋರೆ ಅಂತೀನಿ.
ಅಯ್ಯೋ ಓಲಿ ಬಿಡಮ್ಮ, ಕದ್ದವ್ರು ಯಾರು ನೆಮ್ಮದಿಯಾಗಿರಲ್ಲ.
ಅದು ಸರಿನೇ ಬಿಡಿ, ಆದ್ರೂ ನೀವ್ ನನ್ ಮನ್ಸ್ ಕದ್ದಿದ್ದೀರಲ್ಲ.
ನಾನು ಯಾವಾಗ ಹೇಳ್ದೆ ನೆಮ್ಮದಿಯಾಗಿದ್ದೀನಿ ಅಂತ?
ಅಯ್ಯೋ ಬಾವ ಬಿಡಿ, ಅಕ್ಕ ಇಲ್ಲೇ ಇದಾರೆ, ನೋಡಿದ್ರೆ ಕಷ್ಟ.
अब अब तू गया बेटा, अब तू गया देखते।
ಟಾಟಾ.
ರೇಡು ಶಿವ ಎಲ್ಲಿಯಾದ ರೇಡು ಶಿವ. ಏ ತಮ್ಮ, ಇರೋ, ಬಂದೆ. ಹ್ಮ್ ನೋಡು, ಅಣ್ಣ ಇರುವಾಗ ತಮ್ಮ ಕೆಲಸ ಮಾಡಬಾರ್ದು, ನಾನು ತಗೊಂಡು ಹೋಗ್ತೀನಿ. ಅಯ್ಯ.
ಯಾಕ್ರೀ ದಿನ ಕೆಲ್ಸ ಬಿಟ್ಟು ಬರುವಾಗ ಕುಡ್ಕೊಂಡ್ ಬರ್ತೀರಾ? ಕುಡ್ದು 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 ನನ್ನ ಬಾಳೇ ಹಾಳ್ ಮಾಡಿ ಹಾಕಿದ್ರಿ. ಫ್ಯಾಮಿಲಿಗೋಸ್ಕರ ಏನೂ ಮಾಡ್ಲಿಲ್ಲ, ಒಂದ್ ರೂಪಾಯಿ ಸೇವಿಂಗ್ ಸಹ ಮಾಡ್ಲಿಲ್ಲ, ನನ್ಗೂ ಸಹ ಏನೂ ತಂದು ಕೊಟ್ಟಿಲ್ಲ.
ಲೇ, ಮೊನ್ನೆ ತಾನೇ ಕಾಲ್ ಚೈನ್ ತಂದು ಕೊಟ್ನಲ್ಲ,
ಅದನ್ನು ಸಹ ಮರುದಿನವೇ ಮಾರಿ ಕುಡ್ದು ಬಂದ್ರಲ್ವಾ? ಕುಡ್ದಿಲ್ವಾ ನೀವು?
ಯಾರೇ ಅವನು? ಓಯ್, ಯಾರೋ ನೀನು?
ಏ, ಅವ್ರ ಅಣ್ಣ ನಾನು.
ಅವ್ರು ನಮ್ ನಿಜವಾದ ಅಣ್ಣ ಕಣೋ.
ಅಣ್ಣ, ಒಂದ್ ಕ್ರೀಮ್ ಬಂದ್ ಕೊಡಿ.
ಎಷ್ಟು? ಒಂದಾ ಅಮ್ಮ?
ಇನ್ನೊಂದ್ ಕೊಡಿ.
ಅಂತ ಭಿಕ್ಷುಕರಿಗೆ ಯಾಕ್ರಿ ಕೊಡ್ತೀರಮ್ಮ? ದಿನ ಬರ್ತಾರೆ, ದಿನ ಅದೇ ಗೋಳ ಅವ್ರದ್ದು.
ಅಯ್ಯೋ ಅಣ್ಣ, ಅವ್ನ್ ನನ್ ಮಗ, ಅದಕ್ಕೆ ಹೇಳೋದು ತಲೆ ಸರಿಯಾಗಿ ಬಚ್ಕೊಳ್ಳೋ ಅಂತ.
ಮಗಳೇ ಮಗಳೇ, ಈಗ ನಾನು ನಿಂಗೆ ಅಪ್ಪ ಅಂತ ಕರಿತೀನಿ. ಅಪ್ಪ. ಏನು ಅಲ್ಲ ಅಲ್ಲ, ಅಪ್ಪ, ಅಮ್ಮ, ಮಕ್ಕಳೇ. ಅಯ್ಯೋ.
ಸಿಬಿಲ್ ಸ್ಕೋರ್ ಬಿದ್ದೋಯ್ತು.
ಗೋಪಿ, ನೀನು ಮಾಡಿರೋ ಕಾಪಿ ಬೊಂಬಾಟು ಕಣ. ಅಪ್ಪ, ಅದು ಕಾಫಿ ಅಲ್ಲ, ಟೀ. ಟೀನಾ? ಅಯ್ಯೋ, ಇದ್ರ ಮನೆ ಕಾಯುವಾಗ ಹೋಗ ಯಾಕೋ ಈಚೀಚೆಗೆ ನಾಲಿಗೆಗೆ ರುಚಿನೇ ಗೊತ್ತಾಗಲ್ಲ ಕಣ. ಗೋಪಿ.
ಲವ್ ಮಚ್ಚಿ, ಮೊನ್ನೆ ಒಂದ್ ಹುಡುಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ರಿಕ್ವೆಸ್ಟ್ ಕಳ್ಸಿದ್ಲು ಅನ್ನಲ್ಲ, ಮೆಸೇಜ್ ಮಾಡ್ತಾವಳು.
ಹಂಗಾದ್ರೆ ಫುಲ್ ಲಾಟ್ರಿ ನಾಣ.
ಇವಳೇನೋ ಮಚ್ಚಿ, ಒಂದ್ ಸಾವಿರ ರೂಪಾಯಿ ಕಾಸು ಬೇರೆ ಕೇಳ್ತಾವಳೆ.
ಲೋ ಮಚ್ಚಿ, ಪಾಪ ಕಷ್ಟ ಇರ್ಬೇಕು, ಹಾಕೋ ಮಚ್ಚಿ.
ಹಂಗಂತ್ಯಾ? ಹಾ, ಕಳ್ಸಿದ್ನ ಮಚ್ಚಿ.
ಲೋ ಮಚ್ಚಿ, ಬರೀ ಐನೂರು ರೂಪಾಯಿ ಬಂದೈತಲ್ಲ.
ಹಾ ಹಾ.
ಹಾಗೂ ಸರಿಯಾದ ಮಿಲ್ಟ್ರಿ ಹುಟ್ಟಿದ ನನ್ನ ಮಗ ಇವನು, ತಾಯಿನ ಅಕ್ಕಿಯ.
ನೋಡು ಹೆಂಗ್ ಕಾಣಿಸ್ತಾ ಇದೀನಿ.
ಯಶು ತಗೊಳ್ಳು. ಇನ್ನೇನ್ ವ್ಯಾಲೆಂಟೈನ್ಸ್ ಡೇ ಹತ್ರ ಬಂತಲ್ಲ, ನಿಮ್ ಹುಡ್ಗಿನ್ ಕರ್ಕೊಂಡ್ ಹೋಗಿ ಏನಾದ್ರು ಕೊಡ್ಸು.
ಅವ್ನ್ ಕಣ, ಅದ್ ಸಾಲಿಲ್ಲ ಅಂದ್ರೆ ನನ್ ಕಾರ್ಡ್ ತಗೊಂಡೋಗು, ಶಾಪಿಂಗ್ ಮಾಡ್ಸು, ಸಿನಿಮಾ ತೋರ್ಸು, ಅಲ್ಲಿ ಇಲ್ಲಿ ಕರ್ಕೊಂಡೋಗು, ಹಂಗಂತ ಹೇಳೋಣ ಅಂತ ನನ್ಗೂ ಆಸೆ. ಆದ್ರೆ ಏನ್ ಮಾಡ್ಲಿ?
ಆದ್ರೆ ಏನ್ ಮಾಡೋದು, ನಿಮ್ ಹುಡುಗಿನೇ ಇಲ್ವಲ್ಲ.
ಎಂತ ಘೋರ ಪ್ರೇಮಿಗಳು ದೂರ ದೂರ.
ನೋಡು ಹೆಂಗ್ ಕಾಣಿಸ್ತಾ ಇದೀನಿ.
ಯಶು ತಗೊಳ್ಳು.
Unsa man kabuang ni boss, may tawag diri, boss. Unsa man kabuang ni boss, may tawag diri, boss.